Same time Arvind Kashyap D O P ತುಂಬ ದೊಡ್ಡ ಕಾಂಟ್ರಿಬ್ಯೂಷನ್ ಸಿನಿಮಾಗೆ. ಅನಿರುದ್ಧ್ ಮಹೇಶ್, ಶನಿಲ್ ಗೌತಮ್ ಆಗ್ಬೋದು ಆಸ್ ಅ ಕೋರೈಟರ್ಸ್, ತುಂಬ ಜನ, ಬೆಂಗಳೂರು ಅಂತ ನನ್ನ ಪ್ರೊಡಕ್ಷನ್ ಡಿಸೈನರು. ಸೊ ಈ ಥರ ತುಂಬ ಜನರು when it comes to post production, V F X supervisor ಆಗ್ಬೋದು, ಆ, ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟಿನ ಎಲ್ಲ ಎ ಡಿಸ್ಗಳು, ಡಿ ಒ ಪಿ ಡಿಪಾರ್ಟ್ಮೆಂಟ್ ಅವರು, ಸ್ಪೆಷಲಿ ಪ್ರೊಡಕ್ಷನ್ನು ಪ್ರೊಡಕ್ಷನ್ ಅವರು ಆ್ಯಸ್ ಅ ಪ್ರೊಡ್ಯೂಸರ್, ಒಂದು ರೆಗ್ಯುಲರ್ ಪ್ರೊಡ್ಯೂಸರ್ ಥರ ಅಲ್ದೇ, ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಥರ ಇನ್ the sense ಸುಮ್ಮನೆ ದುಡ್ಡು ಹಾಕಿ ನಮ್ದಲ್ಲ ಕೆಲಸ ಅನ್ನೋ ಥರ ಕೂತ್ಕೊಳ್ಳೋದು ಬೇರೆ ವಿಷಯ.
ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ ಪ್ರಾಸೆಸ್ಸಲ್ಲಿ ನಮ್ಮ ಜೊತೆ ಸಾಥ್ ಕೊಟ್ಕೊಂಡು, ಜೊತೆಗೆ ನಾವು ನಿದ್ದೆ ಬಿಟ್ಕೊಂಡು ತಿರುಗ್ತಿರ್ಬೇಕಾದ್ರೆ ಅವರು ನಿದ್ದೆ ಬಿಟ್ಕೊಂಡು ನಮ್ಮ ಜೊತೆಗೆ ಬಂದ್ಕೊಂಡು ಎಲ್ಲರೂ ಒಟ್ಟಿಗೆ ಅದನ್ನ ಕೆಲಸ ಮಾಡೋದಿದೆಯಲ್ವ, ತುಂಬ ಇಂಪಾರ್ಟೆಂಟ್ ಅದು. ಸೊ ಅಂಥ ಸಪೋರ್ಟು, ಅಂಥ ಒಂದು ಟೀಮ್ ನಂಗೆ ಸಿಕ್ಕಿದ್ದಕ್ಕೆ ನನ್ನ ಪುಣ್ಯ ಅನಿಸುತ್ತೆ. ಅದು ಸ್ಪೆಷಲಿ ಕಾಂತಾರಕ್ಕಂಥ ಟೀಮ್ ಬೇಕು. ಆ, ಅದು ಆ ಕೆಲಸದ ಮೇಲೆ ನಂಬಿಕೆ, ನಾವು ಮಾಡ್ತಿರುವಂಥ ವಿಚಾರದ ಬಗ್ಗೆ ನಂಬಿಕೆ, ಇದೆಲ್ಲ ವಿಷಯಗಳಿದ್ದರೆ ಮಾತ್ರ ಕಾಂತಾರವನ್ನು ಮಾಡೋಕ್ಕಾಗತ್ತೆ.
ಹ್ಮ್
ಸೊ ಹಾಗಾಗಿ ಪ್ರತಿಯೊಬ್ಬರದ್ದು ಕಾಂಟ್ರಿಬ್ಯೂಷನ್ ಇದೆ.
ಎಷ್ಟು ದಿನ ನಿದ್ದೆ ಬಿಟ್ರಿ?
<laughs> ಲೆಕ್ಕ ಹಾಕಿಲ್ಲ, ಸುಮಾರು ದಿವಸ ಆಗಿದೆ ನೋಡೋಣ.
<laughs> ಐದು ವರ್ಷನೇ ಆಗಿದೆ ಕರೆಕ್ಟಾಗಿ ನಿದ್ದೆ ಮಾಡಿ.
ಇಲ್ಲ ಇಲ್ಲ three year to one and half year shoot ಯಾವತ್ತೂ ಹೆಕ್ಟಿಕ್ ಇದ್ದೇ ಇರುತ್ತೆ.
hmm ಹ್ಮ್
ಒಂದೂವರೆ ವರ್ಷದಲ್ಲಿ ಆ ಇನ್ನೂರೈವತ್ತು ಇನ್ನೂರೈವತ್ತು ದಿನದಲ್ಲಿ ನಿದ್ದೆ, ನೆಟ್ಟಿಗೆ ನಿದ್ರೆ ಅಂತೂ ಮಾಡಿರಲ್ಲ ಅವಾಗ.
ಹ್ಮ್
Last four months three four ಮಂತ್ಸಿಂದ ಅಂತೂ ಎಕ್ಸ್ಟ್ರೀಮ್, ನನಗೊಬ್ಬನಿಗಲ್ಲ, ನನ್ನ ಇಡೀ ಟೀಮ್.
ಎಷ್ಟು ಚಾಲೆಂಜ್ ಆಗಿತ್ತು? ಯಾಕಂತ ಹೇಳಿದ್ರೆ ಕಾಂತಾರ ಬಂದಾಗ ಎಲ್ಲರೂ I think release ಆದಮೇಲೆ ಮೂರು ದಿನ ಆದಮೇಲೆ ಸಿಕ್ಕಾಬಟ್ಟೆ ಹೈಪ್ ಕ್ರಿಯೇಟ್ ಆಯಿತು, ಕ್ರೇಜ್ ಕ್ರಿಯೇಟ್ ಆಯಿತು. ಬರೀ ನಮ್ಮ ಲ್ಯಾಂಗ್ವೇಜ್ ಅಲ್ಲ, ಬೇರೆ ಬೇರೆ ಕ- ಆ, ಭಾಷೆಲ್ಲೂ ಕ್ರಿಯೇಟ್ ಆಯಿತು.
ಹೌದು.
ಸೊ ಅವಾಗ ನೀವು ತುಂಬ ಓಡಾಡಿದ್ರಿ. ಸಿನಿಮಾ ಮುಗೀತು, ಒಂದ್ ಹಂತಕ್ಕೆ ಸಕ್ಸಸ್ ಬಂತ, ಒಂದಂತಲ್ಲ ಸಕ್ಸಸ್ ಬಂತು. ಸೊ ಅವಾಗ ನಿಮಗೆ ಪ್ರೀಕ್ವೆಲ್ ಮಾಡಬೇಕು ಅಂದಾಗ ಯಾವ ಥರ ಹೇಗೆ ನೀವು ಕತೆನ ಚೂಸ್ ಮಾಡ್ಕೊಂಡ್ರಿ? ಪ್ರೀಕ್ವೆಲ್ ಅಂದರೆ ನಮಗೆ ಹಿಂದೆ ಹೋಗ್ಬೇಕು, ಸೀಕ್ವೆಲ್ ನಮಗೆ ಗೊತ್ತು.
ಕತೆ ಕತೆ ಚೂಸ್ ಮಾಡೋಕ್ಕಾಗಲ್ಲ ಯಾವತ್ತು.
ಅದೇ ನಿಮಗೆ ಆ ಕತೆನ ಹೇಗೆ ನೀವು ಇದು ಮಾಡಿದ್ರಿ ಅಂತ.
ಹಾಂ, ಅಂದರೆ ಅದೇ ಯಾವತ್ತೂ ಚೂಸ್ ಮಾಡೋಕ್ಕಾಗಲ್ಲ.
ಹ್ಮ್
ಒಂದು ಕಾಂತಾರದಲ್ಲಿ ಶಿವ ಆಗ್ಬೋದು, ದೇವೇಂದ್ರ ಸುತ್ತೂರು ಆಗ್ಬೋದು, ಮುರಳಿ ಆಗ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲವೂ ಹ್ಯೂಮನ್ ವರ್ಸಸ್ ನೇಚರ್, ಮನುಷ್ಯ ಮತ್ತು ಪ್ರಕೃತಿ ನಡುವಿನ ಸಂಘರ್ಷ ಅಂತ ಏನು ಹೇಳ್ತೀವಿ ನಾವು, ಅವರೆಲ್ಲರೂ ಒಂದೊಂದು ಭಾಗದ ರೆಪ್ರೆಸೆಂಟೇಟಿವ್ಗಳಾಗೇ ಇದ್ದಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಆ ಕಥೆಯನ್ನು ನೋಡಿದಾಗ, ಆ ಕತೆ ಕಂಪ್ಲೀಟ್ ಆದಾಗ ನನ್ಗನ್ಸಿದ್ದು ಇದ್ರ ಮುಂದಲ್ಲ, ಆ್ಯಕ್ಚುಲಿ ಮುಂದಿಗಿಂತ ಹೆಚ್ಚು ಹಿಂದೆ ತುಂಬ ವಿಷಯಗಳಿದೆ, ಅದರಿಂದಾಗಿ ಇದು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲೇ ಕನೆಕ್ಷನ್ಗಳು ಕೊಟ್ಟಿದ್ವಿ ನಾವು.
ಹ್ಮ್ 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 ಹ್ಮ್
ಒಂದು ಏಯ್ಟೀನ್ ಸೆಂಚುರಿಯಲ್ಲಿ ಒಬ್ಬ ರಾಜನ ಕತೆ ಆಗ್ಬೋದು, ನೈನ್ಟೀನ್ ಸೆವೆಂಟೀಸಲ್ಲಿ ಆಗುವಂಥ ಒಬ್ಬ ದೈವ ನರ್ತಕನ ಲೈಫಲ್ಲಿ ನಡೆಯುವಂಥದ್ದು ಆಗ್ಬೋದು, ಶಿವನ ಅಪ್ಪನ ಕ್ಯಾರೆಕ್ಟರ್ಗೆ ಶಿವನ ಲೈಫಲ್ಲಿ ನಡೆಯುವಂಥದ್ದು ಆಗ್ಬೋದು.
ಹ್ಮ್ ಹ್ಮ್
ಸೊ ಇವೆಲ್ಲವನ್ನು ನೋಡಿದಾಗ ಅದ್ರ ಹಿಂದೆ ಹೇಳುವಂಥದ್ದು ತುಂಬ ಬಾಕಿ ಇದೆ ಅನ್ನೋ ಥರ ಅನಿಸಿ ಹಿಂದೆ ಹೋಗಿದ್ದು. ಬಟ್ ಇಷ್ಟು ಹಿಂದೆ ಹೋಗ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ, ತುಂಬ ಹಿಂದೆ ಬಂದ್ವಿ.
ಹ್ಮ್.